ಹೇಳ್ತಾನೆ. ಆಯ್ತು ಅಂದ್ಬಿಟ್ಟು ಏನ್ ಮಾಡ್ತಾರಂದ್ರೆ ಶಿವ ಏನ್ ಹೇಳ್ತಾನೆ, ಹೋಗಿ ಒಂದ್ 2 ದಿನ ಇದ್ಬಿಟ್ಟು ಬರೋಗಮ್ಮ ಅಂತ ಕಳ್ಸ್ಕೊಡ್ತಾರೆ. ಆಗ ಏನ್ ಮಾಡ್ತಾರೆ, ಕರ್ಕೊಂಡ್ ಬರ್ಬೇಕಾದ್ರೆ ಈ ಮಠ ಇದು, ಈ ಮಠ ಬಂದು ಗುಮ್ಮಳಾಪುರ ಸಂಸ್ಥಾನ ಹಿರೇಮಠ ಅಂತ. ಇದಕ್ಕೆ ಒಂದು 1008 ವರ್ಷ, ಒಂದು 1008 ವರ್ಷದ ಇತಿಹಾಸ ಇದೆ. ಚೋಳರು ಕಟ್ಟಿರುವಂತಹ ಮಠ ಇದು. ಈ ಮಠಕ್ಕೆ ಈಗ ಉತ್ತರಾಧಿಕಾರಿ ಮಠ ಮತ್ತು ಪೀಠಾಧಿಕಾರಿಗಳು ಅಂದ್ರೆ ಶ್ರೀ ಶ್ರೀ ಶಟಬ್ರಹ್ಮ ಪಟ್ಟದ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು ಅಂತ. ಅವರು 49ನೇ ಸ್ವಾಮಿಗಳು. ಮೊದಲು ಏನಂದ್ರೆ ಇವರು ಅವ್ರ ಹಿಂದೆ ಇದ್ದಿದ್ದಂತ ಸ್ವಾಮಿಗಳು ಇವರು. ಅಂತ ಸ್ವಾಮಿಗಳಿವ್ರು. ಮತ್ತೆ ಏನಾಗುತ್ತೆ ಅಂದ್ರೆ 39ನೇ ಫಸ್ಟ್ ಸ್ವಾಮಿಗಳಿದ್ರಲ್ಲ, ಅವರು ಏನ್ ಮಾಡ್ತಾರೆ ಅಂದ್ರೆ ಈ ಹುಡುಗ ಅವ್ರನ್ನ ಕರ್ಕೊಂಡ್ ಬರ್ಬೇಕಾದ್ರೆ ಗ್ರಹಿಸ್ಬಿಡ್ತಾನೆ. ಏನಂತ ಗ್ರಹಿಸ್ತಾನೆ ಅಂದ್ರೆ, ಇವರೇ ನಮ್ಮ ಅಕ್ಕ ಅಂತ ಗ್ರಹಿಸ್ಬಿಡ್ತಾನೆ. ಇವ್ರು ಸ್ವಾಮಿಗಳು ಇರ್ತಾರಲ್ಲ, ಇಲ್ಲಿದ್ದ ಸ್ವಾಮೀಜಿಗಳು ಗ್ರಹಿಸ್ಬಿಡ್ತಾರೆ. ಏನಂತ ಗ್ರಹಿಸ್ತಾರಂದ್ರೆ, ಇವರೇ ಗೌರಿ ತಾಯಿ ಸಾಕ್ಷಾತ್ ಪಾರ್ವತಿನೇ ಬರ್ತಿರೋದು, ಆದ್ರೆ ಮಾರು ವೇಷದಲ್ಲಿ ಬರ್ತಿದ್ದಾರೆ ಅಂತ ಊರವ್ರಿಗೆಲ್ಲ ಹೇಳಿದಾಗ ಊರವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಆ ಅಮ್ಮನ ವಿಜೃಂಭಣೆಯಿಂದ ಬರ್ಮಾಡ್ಕೊಂತಾರೆ. ಬರ್ಮಾಡ್ಕೊಂಡು ಮತ್ತೆ ಏನಂದ್ರೆ ಆ ಅಮ್ಮನ್ಗೆ ಹೆಣ್ಮಕ್ಳಿಗೆ ಯಾವ ತರ ಇಲ್ಲಿ ಎಲ್ಲರ ಬಾಗ್ನ ಕೊಟ್ಟು ಮತ್ತೆ ಏನಂದ್ರೆ ಏನ್ ಮಾಡ್ತಾರೋ ಅದೆಲ್ಲ ಇಲ್ಲಿ ಮಾಡೋದನ್ನ ನೋಡ್ಬಿಟ್ಟು ಆ ಅಮ್ಮನು ಇದನ್ನೇ ತವ್ರ ಮನೆ ಅಂತ ಇಲ್ಲೇ ಇರ್ತಾಳೆ. 15 ದಿನ ಕಾಲಾವಕಾಶ ಆಗುತ್ತೆ, 15 ದಿನ ಆಗುತ್ತೆ. ಈ ಪಾರ್ವತಾದೇವಿ ಹಿಂತಿರುಗೋದಿಲ್ಲ. ಮತ್ತೆ ಕೈಲಾಸ ಅಂದ್ರೆ ಶಿವ ತನ್ನ ದ್ವಾರಪಾಲಕರಾದಂತಹ ಇಬ್ಬರನ್ನು ಕಳ್ಸ್ಕೊಡ್ತಾನೆ, ಕರ್ಕೊಂಬರೋಗು ಅಂತ. ಕರ್ಕೊಂಬ ಅಂತ ಕಳಿಸ್ದಾಗ ಏನಾಗುತ್ತೆ ಅಂದ್ರೆ ಬರ್ತಾರಲ್ವ ಇಲ್ಲಿಗೆ, ಬಂದಾಗ ಇಲ್ಲಿ ಅವ್ರಿಗೆ ಆವತ್ತು ಅವ್ರಿಗೆ ವಿಶೇಷವಾಗಿ ಪೂಜೆಯನ್ನ ಏರ್ಪಡಿಸಿ ಮತ್ತೆ ಅವ್ರಿಗೆ ವಿಜೃಂಭಣೆಯಿಂದ ಬರಮಾಡ್ಕೊಳ್ಳೋದನ್ನ ನೋಡ್ಬಿಟ್ಟು ಅವರು ಇಲ್ಲಿ ಹೋಗ್ಬಿಡ್ತಾರೆ. 10 ದಿನ ವೆಯ್ಟ್ ಮಾಡೋಣ ಅಂದ್ಬಿಟ್ಟು ಒಂದು 10 ದಿನಗಳ ಕಾಲ ಕಾಯ್ದು ಶಿವ ಏನ್ ಮಾಡ್ತಾರೆ ಅಂದ್ರೆ ಮತ್ತೆ ತನ್ನ ನಂದಿನ ಕಳ್ಸ್ಕೊಡ್ತಾರೆ, ವಾಹನ ನಂದಿನ ಕಳ್ಸ್ಕೊಟ್ಟಾಗ ಆಗ ನಮ್ಮೂರಲ್ಲಿ ಕಳೆದ್ಮೇಲೆ ನಂದಿ ಜಾತ್ರೆ ಅಂತ ಇಲ್ಲಿ ಮಾಡ್ತಾರೆ. ಆಗ ಏನಾಗುತ್ತಂದ್ರೆ ನಂದಿ ಬಂದ್ಬಿಟ್ಟು ಇಲ್ಲಿ ಆವತ್ತು ಅಯ್ಯಪ್ಪನ್ಗೆ ವಿಶೇಷವಾಗಿ ಪೂಜೆ ಮಾಡಿ ಮಹಾಮಂಗಳಾರತಿ, ಬಿಲ್ವಾರ್ಚನೆ ಮತ್ತು ಆರತಿ ಪೂಜೆ, ಮತ್ತೆ ಇನ್ನೇನ್ ಮಾಡ್ತಾರೆ ರುದ್ರಾಭಿಷೇಕ, ಅಗ್ನಿಕೊಂಡ ಎಲ್ಲ ಏರ್ಪಡಿಸಿ ಆತನಿಗೆ ತೃಪ್ತಿಗೊಳಿಸಿ ಆತನು ಮತ್ತೆ ಏನ್ ಮಾಡ್ತಾರೆ ಅಂದ್ರೆ 27ನೇ ದಿನ ಸಾಕ್ಷಾತ್ ವೀರಭದ್ರೇಶ್ವರನೇ ಕಳಿಸ್ಕೊಡ್ತಾನೆ. ವೀಕ್ಷಣೆ ಯಾಕೆ ಕಳಿಸ್ಕೊಡ್ತಾನೆ ಅಂದ್ರೆ ವೀರಭದ್ರೇಶ್ವರ ಒಂದು ಅಘೋರ ವೀರಭದ್ರನ ಎಂತ ಕಾರ್ಯಕ್ಕೆ ಹೋದ್ರು ಜಯಿಸ್ಕೊ ಬರುವಂತ ವ್ಯಕ್ತಿ. ಆದ್ರಿಂದ ಏನ್ ಮಾಡ್ತಾರೆ, ಆತನ ಕಳ್ಸ್ಕೊಟ್ಟಾಗ ಆತನು ಬಂದಾಗ ಆತನಿಗೂ ಅಷ್ಟೇ ಇಲ್ಲಿ ರುದ್ರಾಭಿಷೇಕ, ಬಿಲ್ವಾರ್ಚನೆ, ಮಹಾಮಂಗಳಾರತಿ ಮತ್ತು ಅಗ್ನಿಕೊಂಡ ಇದೆಲ್ಲ ಏರ್ಪಡಿಸಿರ್ತಾರೆ. ಮತ್ತೆ ಸಂಜೆ ಹೊತ್ತು ಈ ಅಪ್ಪನ್ಗೆ ವಿಶೇಷವಾಗಿ ಪೂಜೆ ಮಾಡಿ ಮತ್ತೆ ಮನೆ ಮನೆಗೂ ಕಾಯಿ ಹೊಡಿತಾರೆ. ಮತ್ತೆ ಮನೆ ಮನೆ ಕಾಯಿ ಹೊಡೋದ್ರಿಂದ ಆತನ ಶಾಂತನಾಗಿ ಮತ್ತೆ ಏನ್ ಮಾಡ್ತಾನೆ, ಆತನು ಇಲ್ಲೇ ಎದ್ದೋಗ್ಬಿಡ್ತಾನೆ. 28ನೇ ದಿನ ಏನ್ ಮಾಡ್ತಾರೆ ಅಂದ್ರೆ ದೇವಾನು ದೇವತೆಗಳನ್ನೇ ಕಳ್ಸ್ಕೊಡ್ತಾರೆ ಶಿವ, ಕರ್ಕೊಂಬರೋಗು ಅಂತ. ಆಗ ಏನಾಗುತ್ತೆ ಅಂದ್ರೆ ದೇವಾನು ದೇವತೆಗಳನ್ನ ಕರ್ಕೊಂಬಂದಾಗ ಏನಾಗುತ್ತೆ ಅಂದ್ರೆ ಅವರು ಬಂದಾಗ ಇಲ್ಲಿ ನಮ್ಮೂರಲ್ಲಿ 101 ಪಲ್ಲಕ್ಕಿ ಉತ್ಸವ, ಅದನ್ನ ನೋಡ್ಬಿಟ್ಟು ಅವರು ಇಲ್ಲೇ ಹೋಗ್ತಾರೆ. ಕಡೆಯ ದಿನ ಸಂಜೆ ಹೊತ್ತು ಈ ಅಪ್ಪನ್ಗೆ ವಿಶೇಷವಾಗಿ ಪೂಜೆ ಮಾಡಿ ಮತ್ತೆ ಮನೆ ಮನೆಗೂ ಕಾಯಿ ಹೊಡಿತಾರೆ. ಮತ್ತೆ ಮನೆ ಮನೆ ಕಾಯಿ ಹೊಡೋದ್ರಿಂದ ಆತನ ಶಾಂತನಾಗಿ ಮತ್ತೆ ಏನ್ ಮಾಡ್ತಾನೆ, ಆತನು ಇಲ್ಲೇ ಎದ್ದೋಗ್ಬಿಡ್ತಾನೆ. 28ನೇ ದಿನ ಏನ್ ಮಾಡ್ತಾರೆ ಅಂದ್ರೆ ದೇವಾನು ದೇವತೆಗಳನ್ನೇ ಕಳ್ಸ್ಕೊಡ್ತಾರೆ ಶಿವ ಕರ್ಕೊಂಬರೋಗು ಅಂತ. ಆಗ ಏನಾಗುತ್ತಂದ್ರೆ ದೇವಾನು ದೇವತೆಗಳನ್ನ ಕರ್ಕೊಂಬಂದಾಗ ಏನಾಗುತ್ತಂದ್ರೆ ಅವರು ಬಂದಾಗ ಇಲ್ಲಿ ನಮ್ಮೂರಲ್ಲಿ 101 ಪಲ್ಲಕ್ಕಿ ಉತ್ಸವ, ಅದನ್ನ ನೋಡ್ಬಿಟ್ಟು ಅವರು ಇಲ್ಲೇ ಎದ್ದೋಗ್ತಾರೆ. ಕಡೆಯ ದಿನ ಏನ್ ಮಾಡ್ತಾರೆ, ಸಾಕ್ಷಾತ್ ಶಿವನೇ ಬಂದು ಕರ್ಕೊಂಡು ಹೋಗುವಂತ ಪದ್ಧತಿ. ಆಮೇಲೆ ಇಲ್ಲಿ ಕರ್ಕೊಂಬಂಡ ಬಂದಾಗ ಏನ್ ಮಾಡ್ತಿರ್ತಾರ, ಅಲ್ಲಿರ್ತಾಳೆ ಅಮ್ಮ. ಮತ್ತೆ ಏನಂದ್ರೆ ಮಠ ಇರೋ ತವರು ಮನೆ ಅನ್ಕೊಂಡು ಮಠದ ಹತ್ರ ಬರ್ತಾರೆ. ಮಠದ ಹತ್ರ ಬಂದಾಗ ಏನಾಗ್ತಾರೆ ಅಂದ್ರೆ ಸ್ವಾಮಿಗಳು ಒಂದು 3 ದಿನ ಕಾಲ ಉಪವಾಸ ಇರ್ತಾರೆ. ಉಪವಾಸ ಇದ್ದು ಆ ಅಮ್ಮನಿಗೆ ಹೆಣ್ಣು ಮಕ್ಕಳಿಗೆ ಯಾವ ತರ ಉಪಚಾರ ಮಾಡ್ಬೇಕು ಆ ತರ ಉಪಚಾರ ಮಾಡಿ ಮತ್ತೆ ಮಡಲಕ್ಕಿ ತುಂಬಿ ಆ ಅಮ್ಮನ ಕಳಿಸ್ಕೊಡ್ತಾರೆ. ಇದು ಪದ್ಧತಿ.
ಹೇಳಿ.
ಗಣಾಂಬಿಕಾಯ ವಿದ್ಮಹೆ ಮಹಾತಪಾಯ ಧೀಮಹಿ ತನ್ನೋ ಗೌರಮ್ಮ ದೇವಿ ಪ್ರಚೋದಯಾತ್. ಇತಿಹಾಸ ಪ್ರಸಿದ್ಧ ನಮ್ಮ ಗುಮ್ಮಳಾಪುರ ಸುಕ್ಷೇತ್ರವು ಶ್ರೀ ಗೌರಮ್ಮ ದೇವಿಯವರ ಒಂದು ತವರು ಮನೆ ಅಂತ ಹೆಸರಾಗಿದೆ. ಇಲ್ಲಿ ಪುರಾತನ ಕಾಲದಲ್ಲಿ 771 ಶಿವಶರಣರು ಇದ್ದಂತಹ ಸ್ಥಳವಾಗಿದೆ. ಇಲ್ಲಿ ನಮ್ಮ ಗುಮ್ಮಳಾಪುರ ಗ್ರಾಮದಲ್ಲಿ 101 ಕೆರೆ, 101 ಬಾವಿ, 101 ಕುಂಟೆ, 101 ಬಿಲ್ವವೃಕ್ಷ, 101 ಆಲದ ಮರದಂತಹ ಸುಕ್ಷೇತ್ರ ಇದಾಗಿದ್ದು, ಇಲ್ಲಿ ಹಾಲು ಬಾವಿ ಮತ್ತು ನೀರು ಬಾವಿ ಅಂತಹ ಇರುವಂತಹ ಸ್ಥಳವಾಗಿದೆ. ಇಲ್ಲಿ ಪುರಾತನ ಕಾಲದಲ್ಲಿ ಗೌರಮ್ಮ ದೇವಿಯರು ಸಾಕ್ಷಾತ್ ಇಲ್ಲೇ ಬಂದು ನೆಲೆಸಿದಂಥ ಸುಕ್ಷೇತ್ರ ಇದಾಗಿದ್ದು, ಪ್ರತಿ ವರ್ಷವೂ ಸಹ ಅದೇ ಪದ್ಧತಿಯಲ್ಲಿ ಒಂದು ತಿಂಗಳ ಕಾಲ ಇಲ್ಲಿ ಗೌರಮ್ಮನವರು ಬಂದ ಮೇಲೆ ವಿಶೇಷವಾದ ಪೂಜೆಗಳನ್ನು ಮಾಡಿ ಒಂದು ತಿಂಗಳ ಕಾಲ ಎಲ್ಲ ಮುತ್ತೈದೆಯರು, ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಸಹ ಬಂದು ಗೌರಿ ದೇವಿಯರನ್ನು ಪೂಜೆಯನ್ನು ಮಾಡಿ ಗೌರಮ್ಮ ದೇವಿಯರ ಒಂದು ಅನುಗ್ರಹಕ್ಕೆ ಪಾತ್ರರಾಗ್ತಾ ಇರ್ತಾರೆ. ಇಲ್ಲಿ ಪ್ರತಿದಿನವೂ ಸಹ ಸಾವಿರಾರು ಸಂಖ್ಯೆಯಲ್ಲಿ ಸಹ ಭಕ್ತರು ಬಂದು ಆಗಮಿಸಿ ದೇವಿಯವರ ಒಂದು ಕೃಪೆಗೆ ಪಾತ್ರರಾಗ್ತಿದ್ದಾರೆ. ಕೊನೆಯ 4 ದಿನ ಜಾತ್ರಾ ಮಹೋತ್ಸವ ಅದ್ದೂರಿಯಿಂದ ನಡೆಯುತ್ತಿದ್ದು, ಎಲ್ಲ ಗ್ರಾಮಸ್ಥರು ಸೇರಿ, ನಮ್ಮ ಗ್ರಾಮದವರು, ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಹಾಗೂ ಭಕ್ತಾದಿಗಳು ಎಲ್ಲರೂ ಸೇರಿ ಗೌರಿ ದೇವಿಯವರ ಒಂದು ಜಾತ್ರೆಯನ್ನು ಮಾಡ್ತಿದ್ದಾರೆ. ಸೋಮವಾರ ದಿನ ಬಸವನ ಜಾತ್ರೆ, ಮಂಗಳವಾರ ವೀರಭದ್ರೇಶ್ವರ ಸ್ವಾಮಿಯವರ ಒಂದು ಅಗ್ನಿಗುಂಡ ಮಹೋತ್ಸವ, ಬುಧವಾರ ಸಮಸ್ತ ದೇವರುಗಳ ಪಲ್ಲಕ್ಕಿ ಉತ್ಸವ ಹಾಗೆ ಜಾತ್ರೆ ಮಹೋತ್ಸವ, ಗುರುವಾರದಂದು ಸಾಕ್ಷಾತ್ ಗಣಪತಿ ಸಹಿತವಾಗಿ ಗೌರಮ್ಮ ದೇವಿಯವರನ್ನು ಜಾತ್ರಾ ಮಹೋತ್ಸವದಲ್ಲಿ ರಥೋತ್ಸವದ ಮೂಲಕ ಗೌರಿ ದೇವಿಯರನ್ನು ಕೈಲಾಸಕ್ಕೆ ಕಳಿಸಿಕೊಡುವಂತಹ ಪದ್ಧತಿ ಪುರಾತನ ಕಾಲದಿಂದಲೂ ಸಹ ರೂಢಿಯಲ್ಲಿದೆ.
ಈ ವರ್ಷದ ಡೇಟ್ ಹೇಳ್ಬೇಡ.
ಡೇಟ್ ಹೇಳ್ಬೇಕಾ?
ಹೇಳ್ಬೇಡ.
ಡೇಟ್ ಹೇಳಬೇಕಾ ಬೇಡ?
ಹೇಳಿ ಹೇಳಿ ಹೇಳಿ.
ಈ ವರ್ಷ ಕೊನೆಯ 4 ದಿವಸ 7ನೇ ತಾರೀಕು, ಅಕ್ಟೋಬರ್ 7ನೇ.